ಧರ್ಮಸ್ಥಳದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊಟ್ಟಿರುವಂತಹ, ಸದಸ್ಯರು ಕೊಟ್ಟಿರುವಂತಹ ಹೇಳಿಕೆ ಈಗ ಸದ್ಯ ಸಂಚಲನ ಮೂಡಿಸಿರುವಂಥದ್ದು. ಅನಾಮಧೇಯ ವ್ಯಕ್ತಿ ಏನಿದ್ದಾನೆ ಅವನು ಅಂದರೆ ಹೆಣಗಳನ್ನೇ ಹೂಳ್ತಾ ಇರಲಿಲ್ಲ ಅನ್ನುವಂತಹ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ಎಷ್ಟು ಸರಿ ಅಂತ ಹೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಿದೆ. ನಿಮ್ಮ ಅಭಿಪ್ರಾಯ ಏನಿರ್ಬೋದು? ಅಂದರೆ ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು, ಯಾಕೆ ಈ ವಿಚಾರ ಮುನ್ನೆಲೆಗೆ ಬಂತು ಅನ್ನುವಂಥದ್ದು?
ಸರ್, ಏನಿಲ್ಲ, ಪದೇ ಪದೇ ಹರ್ಡಲ್ಸನ್ನು ಕ್ರಿಯೇಟ್ ಮಾಡಿ ಈ ಒಂದು ಎಸ್ ಐ ಟಿ ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕಾರ್ಯ ಸತತವಾಗಿ ಒಂದು ಕೆಲವೊಂದು ಗುಂಪುಗಳು ಮಾಡ್ತಾ ಇದೆ. ಷಡ್ಯಂತ್ರದ ಭಾಗ ಇದೊಂದು. ಆಮೇಲೆ ನಾನು ಗೌರವಯುತವಾದಂಥ ವಕೀಲರು ಅಂತ ಅವ್ರು ಹಾಕ್ಕೊಂಡಿದ್ದಾರೆ. ಸೊ ಆ ವಕೀಲರಿಗೆ I mean Keshavamurthy Gowda ಅಂತ, if I am not wrong, ನಾನು ಅವರಲ್ಲಿ ಕೇಳ್ಕೊಳ್ಳೋದಂತ ಈ ವಿಚಾರ ನಿಮ್ಗೆ ಗೊತ್ತಿತ್ತಲ್ವಾ, ಒಂದು ಕಂಪ್ಲೇಂಟು ಕೊಟ್ಟು ಅವನ ಎತ್ತಿ ಹೊರಡೆ ಹಾಕ್ಸ್ಬೋದಾಗಿತ್ತಲ್ಲ, ಇಷ್ಟೆಲ್ಲ ಸಮಸ್ಯೆನೇ ಆಗ್ತಾ ಇರಲಿಲ್ವಲ್ಲ. ಸೊ ಎಲ್ಲೋ ಒಂದು ಕಡೆ ಕಂಪ್ಲೇಂಟು ಕೊಟ್ಟಿಲ್ಲ ಆತನ ಮೇಲೆ. ಈಗ ಮೂರು ದಿವಸ ಇನ್ಫ್ಯಾಕ್ಟ್ ತ ಏನೋ ಎಸ್ಕಾವೇಷನ್ ಅದು ಎಕ್ಸುಮೇಷನ್ ಶುರುವಾಗಿ ಹೆಚ್ಚು ಕಮ್ಮಿ ನಾಲ್ಕು ಮೂರು ದಿವಸ, ನಾಲ್ಕನೇ ದಿವಸ, ಮೂರನೇ ದಿವಸಕ್ಕೆ ಯಾಕೆ ಹೇಳೋದು, ಮೊದಲನೇ ದಿವಸನೇ ಹೇಳ್ಬೋದಾಗಿತ್ತಲ್ವಾ. ಮೊದಲನೇ ದಿವಸನೇ ಒಂದು ಕಂಪ್ಲೇಂಟ್ ಕೊಟ್ಟು ಹೇಗಿದ್ರು ಅಲ್ಲಿ ಎಸ್ ಐ ಟಿ ಜೊತೆಲಿದ್ದ ಅರೆಸ್ಟ್ ಮಾಡಿಸ್ಬೋದಾಗಿತ್ತು. ಮೋಸ್ಟ್ಲಿ ಇದೆಲ್ಲ ಏನನ್ಸುತ್ತೆ, I think diversion tactics ಇದು ಅಂತ ಅನಿಸುತ್ತೆ. ಆಮೇಲೆ ಅವ್ರು ಹೇಳ್ತಾ ಇರೋವಂಥ ವಕೀಲರು ಅಂತಾರೆ, ಬರೀ ಆರೋಪ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಸಮೇತ ದಾಖಲೆ ಸಮೇತ ಇರಬೇಕು. ಅವ್ನು ಒಡವೆ ಕದೀತಾ ಇದ್ದ ಅಂದರೆ ಒಂದು ವಿಡಿಯೋಗ್ರಾಫಿನೋ, ಒಂದು ಹೇಳಿಕೆನೋ ಅಥವಾ ಒಂದು ಸಾಕ್ಷಿನೋ ಏನಾದರೂ ಒಂದು ಇರಬೇಕು. ಆಮೇಲೆ ಇಷ್ಟು ದಿನ ಅವನ ಮೇಲೆ ಅವ್ನು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಕಂಪ್ಲೇಂಟ್ ಆದರೂ ಆಗಿರಬೇಕು ಸ್ಟೇಷನ್ನಲ್ಲಿ. ಮತ್ತು ಇವ್ರದ್ದೇ ಸಾಮ್ರಾಜ್ಯ, ಇವ್ರ ಸಾಮ್ರಾಜ್ಯದಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಹಾಕೋಕ್ಕಾಗ್ತಿರ್ಲಿಲ್ವಾ? ಹಾಕ್ಬೋದಾಗಿತ್ತು, ಹಾಕಿಲ್ಲ. ಮತ್ತು ಸತ್ಯಕ್ಕೆ ದೂರವಾದದ್ದು. ಆಮೇಲೆ ಪ್ರೊಫೆಷನಲ್ ಆಗಿ ಇದ್ಕೊಂಡು ಒಂದು ಹಸಿ ಸುಳ್ಳನ್ನು ಈ ಕೇಶವಮೂರ್ತಿ ಗೌಡರು ಹೇಳ್ತಾ ಇದ್ದಾರೆ. ದಿಕ್ಕು ತಪ್ಪಿಸುವಂಥ ಕೆಲಸ ದಯಮಾಡಿ ಮಾಡಬೇಡಿ. ಬಟ್ ಎಸ್ ಐ ಟಿಗೆ ನಾನು ಹೇಳೋದು ಅಂತಂದರೆ, ಈ ಕೇಶವಮೂರ್ತಿ ಗೌಡರನ್ನ ದಿಕ್ಕು ತಪ್ಪಿಸ ಎಸ್ ಐ ಟಿನ ಮತ್ತು ತನಿಖೆನ ದಿಕ್ಕು ತಪ್ಪಿಸ್ತಾ ಇರೋದಕ್ಕೆ ಒಂದು ನೋಟಿಸನ್ನು ಕೊಟ್ಟು ಇವ್ರ ಬಳಿ ಏನು ದಾಖಲೆ ಇದೆ ಎಸ್ ಐ ಟಿ ಅವರು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಯಾಕಂದ್ರೆ ಇದೇ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದರೆ ಒಬ್ಬರು ನೋಡೊಬ್ಬರು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಯಾರ್ಯಾರು ಈ ತನಿಖೆನಲ್ಲಿ ಅಡ್ಡ ಬಂದು ದಿಕ್ಕು ತಪ್ಪಿಸ್ತಾರೆ, ಸತ್ಯ ಇಲ್ಲ ದಾಖಲೆ ಇಲ್ಲದೆ ಈ ಥರ ಆರೋಪಗಳನ್ನು ಮಾಡ್ತಾರೆ, ನಿರಾಧಾರ ಆರೋಪಗಳನ್ನ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಎಸ್ ಐ ಟಿ ಅವರು ನೋಟಿಸನ್ನು ಕೊಟ್ಟು ಅಕಸ್ಮಾತ್ ಅವ್ರ ಬಳಿ ದಾಖಲೆ ಇಲ್ಲ ಅಂದರೆ ಅವ್ರ ಮೇಲೆ ಎಫ್ ಐ ಆರನ್ನು ರಿಜಿಸ್ಟರ್ ಮಾಡಬೇಕು ಸರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.